ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ.
ಐತಿಹಾಸಿಕ ತಾಣಕ್ಕೆ ಹೆಸರಾದಂತಹ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರ ಸಾಮರಸ್ಯದ ನಾಡು ಅನ್ನೋದನ್ನ ಅಲ್ಲಗಳೆಯುವಂಗಿಲ್ಲ. ಬಾದಾಮಿ ತನ್ನ ಗುಹಾಂತರ ದೇವಾಲಯ, ಶಿಲ್ಪಕಲೆ, ಐಹೊಳೆ, ಪಟ್ಟದಕಲ್ಲದಂತಹ ಐತಿಹಾಸಿಕ ತಾಣಗಳಿಗೆ ಪ್ರಸಿದ್ಧ ಎನಿಸಿಕೊಂಡದ. ಬನಶಂಕರಿ ದೇವಾಲಯ, ಅಗಸ್ತ್ಯ ಸರೋವರ ಮತ್ತು ಕೋಟೆಗಳನ್ನು ಕಾಣಬಹುದಿಲ್ಲಿ. ಆ ಹಿನ್ನೆಲೆಯೊಳಗ ಬಾದಾಮಿ ನಗರದಾಗ ಉತ್ತರದ ಬಾವನಬಂಡೆ ಕೋಟೆ ಪ್ರವಾಸೋದ್ಯಮ ಇಲಾಖೆಗೆ ಒಳಪಟ್ಟದ. ಈ ಕೋಟೆಯ ತುತ್ತ ತುದಿಯೊಳಗ ಸಾಮರಸ್ಯವನ್ನ ಬಿತ್ತಿ ಬೆಳೆಸಿದ ಇಬ್ಬರು ಸಂತರ ಸಮಾಧಿ ಇರೋದನ್ನ ನಾವು ಕಾಣಬಹುದು.
ನಮ್ಮ ಪೂರ್ವಜರಾಗಿರ್ತಕ್ಕಂಥ ಈ ಶರಣರು ನಮಗೆ ದಾರಿನ ಹಾಕಿಕೊಟ್ಟಿದ್ದಾರೆ. ಅವರು ಯಾವತ್ತು ನಾವು ತಾವು ಎರಡಲ್ಲ ಅಂತೇಳಿ ಭಾವಿಸಿಲ್ಲ ಅವರು. ಹೇಗೆ ಚಾಲುಕ್ಯರು ಪರಧರ್ಮ ಸಹಿಷ್ಣುತೆಯನ್ನು ಪಾಲಿಸಿದ್ರು, ಅದೇ ಪರಧರ್ಮ ಸಹಿಷ್ಣುತೆಯನ್ನು ಇವತ್ತಿಗೂ ಬದಾಮಿಯಲ್ಲಿ ನಾವು ಹಜರತ್ ಸೈಯದ್ ಬಾಷಾ ಹಾಗೂ ಶಿವಪ್ಪಜ್ಜನವರ ದರ್ಗಾದಲ್ಲಿ ಪಾಲಿಸುತ್ತಾ ಇಡೀ ಜನತೆಗೆ, ಇಡೀ ನಾಡಿನಲ್ಲಿ ಸೌಹಾರ್ದತೆ ಬೆಳೀಲಿ ಅಂತೇಳಿ ಆಶಿಸುತ್ತೇನೆ. ಈಗ ಅಖಂಡ ಬಿಜಾಪುರ ಸಾಮ್ರಾಜ್ಯಕ್ಕೆ ಬರಗಾಲ ಅಂದರೆ ನೀರಿನ ಹಾಹಾಕಾರ ಇರುತ್ತೆ. ಎರಡನೇ ಆದಿಲ್ ಶಾಹಿ ಸೇನಾಧಿಪತಿ ಈ ಇಬ್ಬರು ಶರಣರ ಕಡೆ ಬಂದು ಮಳೆಯ ಬಗ್ಗೆ ಪ್ರಾರ್ಥಿಸಿದಾಗ ಈ ಇಬ್ಬರು ಶರಣರು ಹೇಳ್ತಾರಂತ, ನಮ್ಮ ಸೀಮೆಯನ್ನು ದಾಟಿ ಹೋಗಪ್ಪ, ದಾಟುವಾಗ ಸೃಷ್ಟಿಕರ್ತ ನಮ್ಮ ಬೇಡಿಕೆಯನ್ನು ಪೂರ್ತಿ ಮಾಡ್ತಾನನ್ನುವಂಥ ಇದನ್ನು ಶುಭ ಸಂದೇಶವನ್ನು ಕೊಟ್ಟು ಆ ಸೇನಾಧಿಪತಿ ಇನ್ನೂ ಈ ಬಾವನ ಬಂಡೆ ಕೋಟೆ ಗುಡ್ಡ ದಾಟುಕ ಮುಂಚೆಕಲೇನೆ ಮಳೆ ವರ್ಷಿಸಿತ್ತು. ಕುವೆಂಪು ಅವರು ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟದಂಗೆ ನಾವೆಲ್ಲರೂ ಅಣ್ಣ ತಮ್ಮಂದರ ಹಾಗೆ ಸಮಾಜದಲ್ಲಿ ಬಾಳೋಣ ಅನ್ನುವಂಥ ಮಾತನ್ನು ಹೇಳಿ.
ಇಲ್ಲಿರುವಂತಹ ಶರಣ ಶಿವಪ್ಪಜ್ಜ ಮತ್ತು ಸೂಫಿ ಸಂತ ಹಜರತ್ ಸೈಯದ್ ಬಾಷಾ ಅವರ ಗದ್ದುಗೆಗಳು ಅವರ ಸಾಮರಸ್ಯದ ಗೆಳೆತನವನ್ನ ಪರಿಚಯ ಮಾಡಿಕೊಡ್ತಾವ. ಎರಡನೇ ಆದಿಲ್ ಶಾಹಿಗಳ ಕಾಲದೊಳಗ ಇವರು ಆಸ್ಥಾನದ ಗುರುಗಳಾಗಿದ್ರು ಅನ್ನೋದು ತಿಳಿದು ಬರುತ್ತೆ. ಈ ಆದಿಲ್ ಶಾಹಿ ಕಾಲದೊಳಗ ಅವರ ರಾಜ್ಯಕ್ಕೆ ಬರಗಾಲ ಬಿದ್ದಾಗ ಈ ಇಬ್ಬರೂ ಸಾಮರಸ್ಯದ ಗೆಳೆಯರು ಬಾದಾಮಿ ನಗರದ ಕಡೆಗೆ ಮುಖ ಮಾಡಿ ಬರ್ತಾರ. ಇದ ಉತ್ತರದ ಬಾವನಬಂಡೆ ಕೋಟೆ ಮೇಲೆ ಅವರ ಆಧ್ಯಾತ್ಮಿಕ ಸಾಧನೆ ಮುಂದುವರಿತದೆ. ಕಷ್ಟ ಅಂತ ಬಂದಂತಹ ಜನರ ನೋವನ್ನ ಪರಿಹರಿಸೋ ಕಾರ್ಯದೊಳಗ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರ. ಈ ಸಂತರ ದರ್ಶನಕ್ಕ ಟಿಪ್ಪು ಸುಲ್ತಾನ್ ಕೂಡ ಬಂದು ಹೋಗ್ತಾರ. ಟಿಪ್ಪು ಸುಲ್ತಾನ್ ಪರಂಪರೆಯೊಳಗ ಈ ಬಾವನಬಂಡೆ ಕೋಟೆ ನಿರ್ಮಾಣಗೊಳ್ತದ ಅಂತ ತಿಳಿದು ಬರುತ್ತೆ. ಈ ಇಬ್ಬರು ಸಂತರು ಸುಮಾರು 15-16ನೇ ಶತಮಾನದ ಕಾಲಕ್ಕ ಬಾದಾಮಿ ನಗರದ ಕಡೆಗೆ ಬಂದಿರಬಹುದು. ಶರಣ ಮತ್ತು ಸೂಫಿಗಳ ಸಾಮರಸ್ಯದ ಬಾಂಧವ್ಯದಿಂದ ಜನರ ಮನದಾಗ ಭಾವೈಕ್ಯತೆ ಗಟ್ಟಿಗೊಳ್ತಾ ಬರುತ್ತ. ಈ ಕಾರಣದಿಂದ ಬಾದಾಮಿಯೊಳಗ ಕೋಮುವಾದಕ್ಕ ಆಸ್ಪದ ಇಲ್ಲ ಅಂತಾರ ಇಲ್ಲಿನ ಜನ.
ಶಿವಪ್ಪಜ್ಜ ಸೈಯದ್ ಬಾಷಾ ಅಂದ್ರೆ ಇಬ್ರು ಗೆಳೆಯರು, ಇವರು ಅಗದಿ ಆತ್ಮೀಯ ಸ್ನೇಹಿತರು. ಇಬ್ರು ಕೂಡ ಪೂಜೆ ಮಾಡಿ ಇಬ್ರು ಕೂಡ ಆತ್ಮೀಯತೆಯಿಂದ ನಡ್ಕೊಂಡಾರ. ಇಲ್ಲಿ ಯಾವಾಗಲೂ ಯಾರು ಯಾವುದು ಭೇದ ಮೊದಲಿಂದೂ ಇಲ್ಲ, ಹಿಂದೂ ಇಲ್ಲ.
ಯಾವಾಗಲೂ ಪೂರ್ವಿ ಎಲ್ಲರೂ ಕೂಡ ಮಾಡ್ತೀವಿ ನಾವು. ನಾವು ಹಿಂದೂಗಳು ಅವ್ರು ಮುಸಲ್ಮಾನರು ಅನ್ನೋ ಭಾವನೆ ಇಲ್ಲ. ಅವ್ರ ಹಬ್ಬ ನಾವು, ನಮ್ಮ ಹಬ್ಬ ಅವ್ರು ಅನ್ನೋಂಥ ಭಾವನೆ ಇಲ್ಲ. ಹಿಂದೂ ಮುಸಲ್ಮಾನರು ಗೊತ್ತೇ ಇಲ್ಲ ನಮಗೆ. ಇದು ಏನದ, ಒಳಗೆ ಹೋಗಿ ನಾವು ಗಂಧ ಹಚ್ತೀವಿ, ಅವರು ಹಚ್ತಾರೆ.
ಇಲ್ಲಿನ ಸೈಯದ್ ಬಾಷಾ ದರ್ಗಾಕ್ಕ ಕೇವಲ ಮುಸಲ್ಮಾನರು ಅಷ್ಟೇ ಅಲ್ಲದೆ ಬ್ರಾಹ್ಮಣರು, ಮರಾಠರು ಹಿಂಗ ಎಲ್ಲ ಸಮುದಾಯದವರು ನಡ್ಕೊಳ್ತಾರ. ವರ್ಷಕ್ಕೊಮ್ಮೆ ನಡೆಯೋ ಉರುಸಿನ ಸಂದರ್ಭದಾಗ ನರಿಹರಭಟ್ಟ ಜೋಶಿ ಅವರ ಮನೆಯಿಂದ ಗಂಧ ಹೊರಡುತ್ತಿತ್ತು ಅಂತ ತಿಳಿದು ಬರುತ್ತೆ. ಇದರಿಂದ ಬ್ರಾಹ್ಮಣ ಸಮುದಾಯ ಈ ಕುಟುಂಬದ ಮೇಲೆ ಸಿಟ್ಟಾಗಿ ಮುಸ್ಲಿಂ ದರ್ಗಾದೊಂದಿಗೆ ಜಾತ್ರೆಯಾಗ ಯಾಕೆ ಭಾಗವಹಿಸ್ತೀರಿ, ಉರುಸಿನ್ಯಾಗ ಯಾಕೆ ಭಾಗವಹಿಸ್ತೀರಿ ಅಂತೇಳಿ ಪ್ರಶ್ನೆ ಮಾಡಿದ್ರಂತೆ. ಆದ್ರೂ ಈ ದರ್ಗಾಕ್ಕ ಸುತ್ತಮುತ್ತಲಿನ ಜೋಶಿ ಮನೆತನದವರು ನಡೆದುಕೊಳ್ತಾರ ಅನ್ನೋದು ಒಂದು ಸತ್ಯ. ಬ್ರಾಹ್ಮಣ ಸಮುದಾಯದವರೇ ಇವತ್ತಿಗೂ ದರ್ಗಾದ ಹತ್ತಿರಕ್ಕೆ ಬಂದು ರಂಗೋಲಿ ಹಾಕ್ತಾರಂತ. ಇಂತಹ ಸಾಮರಸ್ಯವನ್ನ ಯಾವುದೇ ಕೋಮುವಾದಿಗಳಿಂದ ಹಾಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರ ಇಲ್ಲಿನ ಮಂದಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಹಂ. ನಾವು ಯುಗ ಯುಗಗಳಿಂದ ನೋಡ್ತಾ ಬರ್ತಾ ಇದ್ದೀವಿ. ಏನಾದರೂ ಸಮಾಜದಲ್ಲಿ ಏನಾದರೂ ತೊಂದರೆಗಳಾದರೆ ಭಗವಂತನು ಏನಿದೆ ಒಂದು ಅವತಾರವನ್ನು ಇಳಿಸ್ತಾ ಇದ್ದಾನೆ. ಆ ಅವತಾರಗಳು ಏನಿದೆ ಸಮಾಜವನ್ನು ಸುಧಾರಿಸುವಂಥ ಕೆಲಸವನ್ನು ಮಾಡ್ತವೆ. ಇಲ್ಲಿ ಸಮಾಜ ಅಂದರೆ ಕೇವಲ ಯಾವುದೇ ಒಂದು ಜಾತಿ ಪಂಗಡ ಅಲ್ಲ, ಎಲ್ಲ ಇಡೀ ಮನುಕುಲವೇ ಸಮಾಜ ಅಂತ ನಾವು ಹೇಳ್ಬೋದು. ಸೊ ಇಲ್ಲಿ ನಾವು ಹಜರತ್ ಸೈಯದ್ ಬಾಷಾ ರಹಮತುಲ್ಲಾ ಅಲೆಯವರ ನಾವು ಆಸ್ಥಾನಕ್ಕೆ ಬಂದಾಗ ಇವರು ಒಂದು ಪವಾಡ ಪುರುಷರು, ಇವರು ಒಂದು ಅವತಾರ. ಇವರು ಏನಿದೆ ಸಮಾಜವನ್ನು ಒಗ್ಗಟ್ಟಾಗಿಸಲು ಮತ್ತು ಶಾಂತಿ, ಸಹಬಾಳ್ವೆ ಮತ್ತು ಪ್ರೀತಿಯನ್ನು ಹಂಚುವಂಥ ಸಂದೇಶವನ್ನು ತಗೊಂಡು ಇಲ್ಲೇ ಬದಾಮಿಯ ಈ ಸುಕ್ಷೇತ್ರದಲ್ಲಿ ಬಂದರು. ಅದೇ ರೀತಿ ನಾವು ನೋಡಿದರೆ ಇಲ್ಲೇ ಅಜ್ಜನವರ ಆಸ್ಥಾನವೂ ಸಹಿತ ಇದೆ. ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಸಂಕೇತವೂ ಆಗಿದೆ. ನಾವು ಹಿಂದೂ ಮುಸ್ಲಿಂ ಅಂತ ಏನೂ ನಾವು ಭೇದ ಭಾವ ಮಾಡೋದಿಲ್ಲ, ಇಲ್ಲಿ ಎಲ್ಲ ಒಂದೇ ಅಂತ ಹೋಗ್ತೀವಿ. ನಿನ್ನೆ ನಾವು ನೋಡಿದ್ವಿ ಗಂಧದ ಸಮಯದಲ್ಲಿ ಎಲ್ಲ ಜನಾಂಗದವರು ಸೇರಿಕೊಂಡು, ಸ್ವಾಮಿಯವರು ಬಂದರು, ನಮ್ಮ ಸಜ್ಜಾದ ನಶೀನವರು ಬಂದರು, ಎಲ್ಲರೂ ಸೇರಿಕೊಂಡು ನಾವು ನೀವು ಅಂತ ಏನು ಭೇದ ಭಾವ ಇಲ್ಲದೆ ಎಲ್ಲರೂ ಸೇರಿಕೊಂಡು ನಾವೇನಿದೆ ಇಲ್ಲೇ ಆಸ್ಥಾನಕ್ಕೆ ಬಂದು ಗಂಧವನ್ನು ಏರಿಸಿದ್ವಿ. ಅದರ ಜೊತೆಯಲ್ಲಿ ಅಜ್ಜನವರ ಪೂಜೆನೂ ಆಯಿತು. ಇಂಥ ಒಂದು ಭಾವೈಕ್ಯತೆಯ ಒಂದು ಸಮಾವೇಶಗಳು ಅಥವಾ ಜಾತ್ರೆಗಳು ಅಥವಾ ಉರುಸುಗಳು ಆಗ್ತಾ ಇದ್ದರೆ ಜನರಲ್ಲಿ ಇದು ಭಾವೈಕ್ಯತೆಯ ಒಂದು ಸಂದೇಶ ಹೋಗುತ್ತೆ. ಈಗಿನ ಕಾಲಮಾನದಲ್ಲಿ ಇದು ಅವಶ್ಯಕವಾಗಿರ್ತಕ್ಕಂಥ ವಿಷಯ.
ಇವತ್ತು ವರ್ಷಕ್ಕೊಮ್ಮೆ ನಡೆಯುವಂತ ಶಿವಪ್ಪಜ್ಜನ ಜಾತ್ರೆ ಮತ್ತು ಸೈಯದ್ ಬಾಷಾ ಶರಣರ ಉರುಸು ಕಾರ್ಯಕ್ರಮವನ್ನ ಶರಣರ ನಡಿಗೆ ಭಾವೈಕ್ಯತೆಯ ಕಡೆಗೆ ಅನ್ನುವಂತ ಘೋಷವಾಕ್ಯದ ಶೀರ್ಷಿಕೆಯೊಳಗ ಆಚರಿಸಲಾಗ್ತದ. ಈ ಉರುಸಿಗೆ ನಾಡಿನ ವಿವಿಧ ದರ್ಗಾಗಳ ಮುತುವಲ್ಲಿಗಳು, ಸಜ್ಜಾದಿಗಳು, ಸೂಫಿ ಸಂತರು ಅಷ್ಟೇ ಅಲ್ಲದೆ ಹಿಂದೂ ಸಮುದಾಯದ ಸ್ವಾಮೀಜಿಗಳು, ಲಿಂಗಾಯತ ಪರಂಪರೆಯ ಸ್ವಾಮಿಗಳು ಹಿಂಗ ಎಲ್ಲರೂ ಭಾಗವಹಿಸಿರ್ತಾರ.
ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಪರಮ ಪೂಜ್ಯರು ಜೊತೆಗೆ ದರ್ಗಾದ ಪೀಠಾಧಿಪತಿಗಳು ಎಲ್ಲರೂ ಸೇರಿಕೊಂಡು ಸೌಹಾರ್ದತೆ ಭಾವೈಕ್ಯತೆಯನ್ನು ಹೆಜ್ಜೆಯನ್ನು ಹಾಕುತ್ತಾ ಎಲ್ಲರೂ ನಾವು ಒಂದು ಅಂತಕ್ಕಂಥದನ್ನು ಸಾರುತ್ತಾ, ಹೇಗೆ ನಮ್ಮ ಸೂಫಿಗಳು, ಸಂತರು, ಶರಣರು ಈ ನಾಡಿನೊಳಗ ತಮ್ಮ ತ್ಯಾಗ ಬಲಿದಾನವನ್ನು ಕೊಟ್ಟರು ಸೌಹಾರ್ದತೆವಾಗಿ ಬಾಳಲಿಕ್ಕೆ, ಆ ರೀತಿ ಒಳಗೆ ನಾವೆಲ್ಲರೂ ಕೂಡ ಬಾಳ್ಬೇಕಾಗಿದೆ. ಇವತ್ತು ನಮ್ಮ ಗುರುಗೋವಿಂದ ಭಟ್ಟರು ಶಿಶುನಾಳ ಶರೀಫರನ್ನು ನೋಡಿದ್ರೆ ಗೊತ್ತಾಗ್ತದೆ ಸೌಹಾರ್ದತೆ ಏನು, ಭಾವೈಕ್ಯತೆ ಏನು ಅಂತಕ್ಕಂಥದ್ದು. ನಾವು ಇದೇ ರೀತಿ ಎಲ್ಲರೂ ಕೂಡ ಸೌಹಾರ್ದತೆ ಭಾವೈಕ್ಯತೆ ಜೀವನವನ್ನು ಕಂಡುಕೊಂಡಾಗ ಮಾತ್ರ ನಮ್ಮ ಮುಂದಿನ ಪೀಳಿಗೆ ಸೌಹಾರ್ದತೆವಾಗಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ನಮ್ಮ ಸೌಹಾರ್ದತೆ ನಡಿಗೆ ಆ ಸೃಷ್ಟಿಕರ್ತನ ದಯೆಯಿಂದ ಯಶಸ್ಸಾಗಲಿ. ಹಜರತ್ ಸೈಯದ್ ಬಾಷಾ ರಹಮತುಲ್ಲಾ ಅಲಿ ಅವರ ದುವಾ ನಮ್ಮೆಲ್ಲರ ಮೇಲೆ ಇರಲಿ. ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ, ಎಲ್ಲರೂ ಸೌಹಾರ್ದತೆಯಿಂದ ಬಾಳುವಂತಾಗಲಿ. ಸರ್ವೇ ಜನ ಸುಖಿನ ಭವಂತು.
ಪ್ರತಿ ವರ್ಷ ನಡೆಯುವಂತ ಈ ನಡಿಗೆ ದೊಡ್ಡ ಮಸೂತಿಯಿಂದ ಶುರುವಾಗಿ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಹನುಮಂತ ದೇವರಿಗೆ ನಮಸ್ಕಾರ ಮಾಡಿ ಗಂಧವನ್ನ ಹೊತ್ತು 300 ಮೆಟ್ಲುಗಳನ್ನ ಓಡ್ತಾ ಓಡ್ತಾ ಏರ್ತಾ ದರ್ಗಾವನ್ನ ಬಂದು ತಲುಪ್ತಾರ. ಈ ಸಾಮರಸ್ಯದ ನಡಿಗೆಯೊಳಗ ಎಲ್ಲ ಸಮುದಾಯದವರು ಭಾಗವಹಿಸಿರ್ತಾರ. ಬಾಗಲಕೋಟೆ ಅಷ್ಟೇ ಅಲ್ಲದೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದ ಜನರು ಪಾಲ್ಗೊಂಡಿರ್ತಾರ. ಇಂತಹ ಸಾಮರಸ್ಯದ ನಡಿಗೆ ಕಾರ್ಯಕ್ರಮಗಳು ಎಲ್ಲಾ ಕಡೆಗೂ ನಡಿಲಿ ಅನ್ನೋದು ದ್ವೇಷ ಬಿತ್ತುವವರ ನಡುವೆ ಪ್ರೀತಿ ಹಂಚುವಂತ ಸಮ ಸಮಾಜದ ಕನಸನ್ನ ಕಾಣುವಂತ ಮನಸ್ಸುಗಳು ಬಯಸ್ತವ.
ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯುವಂಥವನಿಗೆ ಯಾವ ಧರ್ಮದ ಅವಶ್ಯಕತೆ ಇಲ್ಲ, ಯಾವುದು ಶ್ರೇಷ್ಠ ಅಲ್ಲ, ಮಾನವೀಯತೆಯೇ ಶ್ರೇಷ್ಠ ಎನ್ನುವಂತಹ ಒಂದು ಸಿದ್ಧಾಂತವನ್ನ ಈ ಗದ್ದುಗೆಗಳು ಮತ್ತು ಗೋರಿಗಳು ಸಾರ್ತವೆ. ದರ್ಗಾ ಮತ್ತೆ ಈ ಗದ್ದುಗೆ ಇದು 16ನೇ ಶತಮಾನದಿಂದ ಬಂದಿರತಕ್ಕಂಥ ಪರಂಪರೆ ಆಗಿದೆ. ಆಮೇಲೆ ಬಾದಾಮಿಯ ಬೆಟ್ಟದ ಮೇಲಿರ್ತಕ್ಕಂಥ ಸೈಯದ್ ಬಾಷಾ ಸಾಹೇಬ್ ಸೂಫಿ ಸಂತರು ಮತ್ತೆ ಶಿವಪ್ಪಜ್ಜನವರ ಈ ಗದ್ದುಗೆ ಮತ್ತು ದರ್ಗಾಗಳು ಏನನ್ನ ಸಾರ್ತವೆ ಅಂತಂದ್ರೆ ಭಾವೈಕ್ಯತೆಯನ್ನ ಸಾರ್ತವೆ. ಈ ಕಾಲಘಟ್ಟದಲ್ಲಿ ಇಂತಹ ಒಂದು ಭಾವೈಕ್ಯತೆಯ ಪರಂಪರೆ ಅತಿ ಅವಶ್ಯಕವಾಗಿರ್ತಕ್ಕಂತಹದ್ದು. ಈ ಭಾವೈಕ್ಯತೆ ಮೂಡಿಸ್ತಕ್ಕಂತಹ ಕಾರ್ಯ ಎಲ್ಲೆಲ್ಲೂ ನಡಿಬೇಕಿದೆ. ಮನುಷ್ಯ ಹುಟ್ಟಿದಾಗಲಿಂದನೂ ಕೂಡ ಒಬ್ಬರಿಗೊಬ್ಬರು ಸಹಕಾರ ಸಹಬಾಳ್ವೆಯಿಂದ ಬದುಕಬೇಕು ಅಂತೇಳಿ ಅವತ್ತಿನಿಂದ ಇವತ್ತಿನವರೆಗೂ ಆಧ್ಯಾತ್ಮಿಕ ಪರಂಪರೆಗಳು ಹೇಳ್ಕೊಂತಾನೆ ಬಂದಿದ್ದಾವೆ. ನಾವುಗಳು ಎಲ್ಲರೂ ಸೇರಿ ಈ ಭಾವೈಕ್ಯತಾ ಪರಂಪರೆಗಳನ್ನ ಬೆಳೆಸಬೇಕು.
ಕೋಮುವಾದಿಗಳು ಅದೆಷ್ಟೇ ವಿಷಬೀಜ ಬಿತ್ತುವಂತ ಕೆಲಸದೊಳಗ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು ಜನಗಳು ಮಾತ್ರ ನಾವೆಲ್ಲರೂ ಒಂದೇ ಅನ್ನುವಂತ ಭಾವದಿಂದ ಬದುಕು ಸಾಗಿಸ್ತಾ ಇದ್ದಾರ.
ಸೂಫಿ ಸಂತರು ಮತ್ತು ನಮ್ಮ ಶರಣರ ಸಾಮೀಪ್ಯ ಭಾಳಷ್ಟು ಅನ್ಯೋನ್ಯವಾಗಿರ್ತಕ್ಕಂಥದ್ದು. ಶರಣರು ಏಕದೇವೋಪಾಸನೆಯನ್ನು ಹೇಳಿರ್ತಕ್ಕಂಥವ್ರು, ಸೂಫಿ ಸಂತರು ಸಹಿತ ಏಕದೇವೋಪಾಸನೆ ಹೇಳಿರ್ತಕ್ಕಂಥವ್ರು. ಸೂಫಿ ಸಂತರ ಮತ್ತು ಶರಣರ ತತ್ವ ಆದರ್ಶ ಭಾಳಷ್ಟು ಅವಶ್ಯವಾಗಿ ಬಹುಕಾಲದಿಂದ ಬೇಕಾಗಿರ್ತಕ್ಕಂಥದ್ದು, ಈಗ ಸದ್ಯನೂ ಭಾಳಷ್ಟು ಬೇಕಾಗಿರ್ತಕ್ಕಂಥದ್ದು. ಅವರೆಲ್ಲ ಪ್ರೀತಿ ವಾತ್ಸಲ್ಯದಿಂದ ಬದುಕಿರ್ತಕ್ಕಂಥವ್ರು, ಭಾವೈಕ್ಯತೆಯಿಂದ ಬದುಕಿರ್ತಕ್ಕಂಥವ್ರು. ಈ ದೇಶದ ಇತಿಹಾಸವನ್ನು ತೆರೆದು ನೋಡಿದಾಗ ಶರೀಫರ್ ನೆನಪಾದರೆ ಗೋವಿಂದ ಭಟ್ರ ನೆನಪಾಗ್ತದೆ, ಶರಣ ಬಸವೇಶ್ವರ ನೆನಪಾದರೆ ಬಂದೇ ನಿವಾಸ್ ದರ್ಗಾ ನೆನಪಾಗ್ತದೆ. ಹೀಗೆ ಇಲ್ಲಿ ಬಾದಾಮಿ ನೆನಪಾದರೆ ಸೈಯದ್ ಬಾಷಾ ಅವರ ದರ್ಗಾ ಮತ್ತು ಶಿವಪ್ಪನ ಒಂದು ಗದ್ದಿಗೆ ನೆನಪಾಗ್ತದೆ ಅನ್ನುವಂಥದ್ದು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥ ದೇಶ ಅದು ನಮ್ಮ ಭಾರತ ದೇಶ ಅನ್ನುವಂಥದ್ದು. ನಾನು ಮೊದಲು ಭಾರತೀಯ, ಮತ್ತೆ ನನ್ನ ಜಾತಿ ಜನಾಂಗ ಧರ್ಮ ಅನ್ನೋದನ್ನು ನಾವೆಲ್ಲ ತಿಳ್ಕೋಬೇಕು ಅನ್ನುವಂಥದ್ದು. ಈ ದೇಶ, ಈ ಭಾಷೆ, ಈ ಸಮಾಜ ಜೊತೆಗೆ ಇಲ್ಲಿಯ ಸಂವಿಧಾನ, ಆಮೇಲೆ ರಾಷ್ಟ್ರಲಾಂಛನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ನಾವೆಲ್ಲ ಒಪ್ಪಿಕೊಂಡು ನಾವು ಏನು ನಮ್ಮ ನಮ್ಮ ಕಾಯಕವನ್ನು ನಮ್ಮ ನಮ್ಮ ಸಿದ್ಧಾಂತದಡಿಯಲ್ಲಿ ನಡೆದುಕೊಂಡು ಹೋಗ್ತಕ್ಕಂಥದ್ದು. ಜೊತೆಗೆ ನಾವು ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯ ಮೇಲೆ ಸಾಗತಕ್ಕಂಥದ್ದು. ನಮ್ಮ ದೇಶ ಒಕ್ಕೂಟ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ದೇಶ. ಸಂವಿಧಾನದಲ್ಲಿ ಹೇಳ್ತಾರೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಹೇಳ್ತಾರೆ. ಇವತ್ತಿನ ಈ ಸಮಾಜಕ್ಕೆ, ಹಿರಿಯರಿಗೆ, ಕಿರಿಯರಿಗೆ, ಎಲ್ಲರಿಗೆ ಇವತ್ತು ಸೂಫಿ ಸಂತರು ಮತ್ತು ಶರಣರು ಅವರ ತತ್ವ, ಆದರ್ಶ, ಅವರ ಸಿದ್ಧಾಂತ ನಮಗೆಲ್ಲ ಭಾಳಷ್ಟು ಅವಶ್ಯವಾಗಿ ಬೇಕಾಗಿದೆ.
ಒಂದು ಕಂಟಿನ್ಯೂ ಇಟ್ಟಿದ್ದ. ಫೋಟೋ ಹೊಡೀರಿ, ಫೋಟೋ ಹೊಡೀರಿ.
ಸೈಯದ್ ಬಾಷಾ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತಂದರೆ ಮತ್ತೆ ನಾವು ಇತಿಹಾಸಕ್ಕೆ ಹೋಗ್ಬೇಕಾಗತ್ತೆ. ನಾವು ಸೈಯದ್ ಬಾಷಾ ದರ್ಗಾಕ್ಕೆ ಹೋಗ್ಬೇಕಾದ್ರೆ 5 ಮಹಾದ್ವಾರಗಳನ್ನು ದಾಟಿ ಹೋಗ್ಬೇಕು. ಮತ್ತಿಲ್ಲ ಬದಾಮಿಯಿಂದ ಹೋಗ್ಬೇಕಾದ್ರೆ ಮತ್ತೆ 2 ಮಹಾದ್ವಾರಗಳನ್ನು ದಾಟಿ ಹೋಗ್ಬೇಕಾಗತ್ತೆ. ಒಟ್ಟಾರೆ 7 ಸುತ್ತಿನ ಕೋಟೆ ಬಾದಾಮಿ ನಗರದ್ದು. ಚಾಲುಕ್ಯರ ನಂತರ ಅನೇಕ ರಾಜ್ಯ ಮನೆತನಗಳು ಬಾದಾಮಿಯಲ್ಲಿ ಆಳಿ ಹೋದ ನಂತರ ಕೊನೆ ಕೊನೆಗೆ ಬಿಜಾಪುರ ಆದಿಲ್ಶಾಹಿಗಳು ಕೂಡ ಬಾದಾಮಿಯನ್ನು ಆಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆದಿಲ್ಶಾಹಿ ಅರಸು ಮನೆತನದ ಅಬ್ದುಲ್ ಮಲಿಕ್ ಅಜೀಜ್ ಅಂತಕ್ಕಂಥ ಸ್ಥಾನಿಕ ಗವರ್ನರ್ ಆಗಿ ಇಲ್ಲಿ ರಾಜ್ಯಭಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೇನ್ ರಸ್ತೆಯ ಕೆಳಗಡೆ ಮತ್ತು ಜಾಮಿಯಾ ಮಸ್ಜಿದ್ ಮಗ್ಗಲಲ್ಲಿ ಇರ್ತಕ್ಕಂಥ ಅವರ ಪತ್ನಿಯ ಒಂದು ಸಮಾಧಿಯನ್ನು ನಾವು ನೋಡ್ಬೋದು. ಮಂಗಳೇಶನಿಂದ ಕುಪಿತಗೊಂಡಂಥ ಪುಲಿಕೇಶಿ ಮಹಾರಾಜ ಉತ್ತರ ಕೋಟೆ ಈ ಬಾವನ್ ಬಂಡೆಗಳು ಸೈಯದ್ ಬಾಷಾ ದರ್ಗಾ ಇರ್ತಕ್ಕಂಥ ಸ್ಥಳದಲ್ಲಿ ಅಲ್ಲಿ ಪುಲಿಕೇಶಿಯು ತನ್ನ ಸೈನ್ಯವನ್ನು ಕಟ್ಟಿಕೊಂಡು ಸ್ನೇಹಿತರೊಡಗೂಡಿ ಮತ್ತೆ ಮಂಗಳೇಶನ ಮೇಲೆ ದಂಡೆತ್ತಿ ಹೋಗಿ ಮಂಗಳೇಶನನ್ನು ಸೋಲಿಸಿ ಬಾದಾಮಿ ಒಂದು ರಾಜಧಾನಿಯನ್ನು ಮಾಡಿಕೊಳ್ತಾನೆ. ಇದು ಚಾಲುಕ್ಯರ ಇತಿಹಾಸ ಎಲ್ಲರಿಗೂ ಗೊತ್ತು. ಈ ಸೈಯದ್ ಬಾಷಾ ಅಜ್ಜವರು ಆದಿಲ್ ಶಾಹಿ ಮನೆತನದ ಗುರುಗಳಾಗಿದ್ದರು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಯಾಕಂತಂದ್ರೆ ಇಡೀ ಊರ ಆ ಬಾವನ್ ಬಂಡೆಗಳ ಮೇಲೆ ನೆಲೆಸಿತ್ತು. ಈಗಲೂ ಕೂಡ ಅದರ ಕುರುಹಾಗಿ ಮೇಲೆ ಹತ್ತಿ ನೋಡಿದಾಗ ನೀವು ಎಲ್ಲಿ ಹೋಗ್ತೀರಿ ಅಲ್ಲಿ ಅವರು ಉಪಯೋಗಿಸ್ತಕ್ಕಂಥ ಮಡಿಕೆ ಕುಡಿಕೆಗಳ ಹಂಚು ಬಿಲ್ಲುಗಳನ್ನು ನೀವು ನೋಡ್ತಾ ಇದ್ದೀರಿ. ಅಂಥ ಸಂದರ್ಭದಲ್ಲಿ ಕೊನೆಯ ಘಟ್ಟದಲ್ಲಿ ಇರ್ತಕ್ಕಂಥ ಒಂದು ಕಲ್ಲು ಬಂಡೆಗಳ ಮಧ್ಯದಲ್ಲಿ ನೆಲೆಗೊಂಡಿರ್ತಕ್ಕಂಥ ಸೈಯದ್ ಬಾಷಾ ಅಜ್ಜನವರು ಹಾಗೂ ಶಿವಪ್ಪಯ್ಯ ಅಜ್ಜನವರು ಹಾಗೂ ಅವರ ತಾಯಿ ಮಾಸಾಬೀಬಿ ಅಮ್ಮ ಇವರ ಮಜಾರುಗಳನ್ನು ನಮ್ಮ ನೋಡಲಿಕ್ಕೆ ಸಿಗ್ತಾ ಇದೆ. ಅವರ ಒಂದು ಕುರುವಿನಿಂದ ಅನೇಕ ಭಕ್ತರು ಉದ್ಧಾರ ಆಗಿದ್ದಾರೆ. ಬಾದಾಮಿಯ ಜನತೆ ಹಾಗೂ ಸುತ್ತಮುತ್ತಲಿನ ಜನತೆ ರಾಜ್ಯ ಹೊರ ರಾಜ್ಯಗಳಿಂದ ಕೂಡ ಇಲ್ಲಿ ಬಂದು ನಡೆದುಕೊಳ್ತಾ ಇದ್ದಾರೆ. ಅವರೆಲ್ಲರಿಗೂ ಸ್ವಾಮಿ ಒಳ್ಳೆಯದನ್ನು ಮಾಡಿದ್ದಾನೆ. ಆಮೇಲಿಂದ ಅವರು ಯಾವುದೇ ಪವಾಡಗಳನ್ನು ಮಾಡಲಿಲ್ಲ. ಭಕ್ತರ ಬೇಡಿಕೆಗಳನ್ನು ಯಾರು ಭಕ್ತರು ಅವರ ಮುಂದೆ ಹೇಳ್ಕೊಳ್ಳಿಲ್ಲ. ಮನಸ್ಸಿನಲ್ಲೇ ಬೇಡಿಕೊಂಡರೂ ಕೂಡ ಈಡೇರ್ತಕ್ಕಂಥ ಒಂದು ಪರಿಸ್ಥಿತಿ ಈಗಲೂ ಕೂಡ ಇದೆ.
ಇಬ್ಬರ ನಡುವೆ ಜಾತಿ ಕಂದಕವನ್ನ ತಂದಿಡುವಂತ ಕೋಮುವಾದಿಗಳಿಗೆ ಇಲ್ಲಿನ ಶಿವಪ್ಪಜ್ಜ ಮತ್ತು ಸೈಯದ್ ಬಾಷಾ ಶರಣರು ಆದಷ್ಟು ದೌಡ್ ಮಾಡಿ ಸಾಮರಸ್ಯದ ಪಾಠ ಕಲಿಸ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.